ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel. ಇವತ್ತು ನಾನು ಡೈರೆಕ್ಟ್ ತಿಂತಣಿಗೆ ಬಂದೇ ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ತಿಂತಣಿ ಬಂದಿದ್ದೆ ಇವತ್ತು. ಆ, ಇಲ್ಲಿ ನಮ್ಮೂರು ಸಾಲೋಡ್ಗಿಂದ ಹತ್ರ ಅಲ್ಲ, ಒಂದು ಮೂವತ್ತೈದು ಕಿಲೋಮೀಟ್ರ್. ಅದಕ್ಕೆ ಪ್ಲೇಸ್ ಎಲ್ಲ ನೋಡೋಕೆ ಚಲೋ ಐತಿ, ಹೊಳಿ ಗಿಳಿ ಐತಿ. ಮೇನಾಗಿ ಗುಡಿ ಐತಿ, ಮುನೇಶ್ವರ ಸ್ವಾಮಿ ದೇವ್ರ ಗುಡಿ ಐತಿ. ಆ ಗುಡಿ ನೋಡ್ಕೊ ನೋಡಕ್ಕೆ ಒಂದು ಸ್ವಲ್ಪ ಹೊಳಿ ಗಿಳಿ ನೋಡಕ್ಕೆ ಒಂದು ಸ್ವಲ್ಪ ಜನ ನೋಡಿರ್ತೀರಿ, ನೋಡಿರಲ್ಲ. ಅದಕ್ಕೆ ಸುಮ್ಮ ಹಂಗೆ ಲಾಗ್ ಮಾಡ್ಕೋತ ತೋರಿಸಿದ್ರೆ ಆಯ್ತು ಅಂತ ಬಂದೀನಿ. ಗುಡಿಯಾಗ ಹೋಗಿ ಬಂದೀವಿ, ಎಲ್ಲ ಗುಡಿಯಾಗೆಲ್ಲ ಅಡ್ಡಾಡಿ ಬಂದೀವಿ. ಮೇನ್ ಗುಡಿ ಇಲ್ಲಿ ಐತಲ್ಲ, ಅದ್ರಾಗೆಲ್ಲ ಹೋಗಿ ಬಂದೀವಿ. ಸದ್ದ ಅಲ್ಲಿ ಹೊಳೆ ಕಡೆ ಹೋಗಿದ್ವಿ, ಬಿಸಿಲು ಭಾಳ ಐತಿ. ಶ್ರೀ ದಿಗ್ಗಜರು ಮೌನೇಶ್ವರ ಸುಕ್ಷೇತ್ರ ತಿಂತಣಿ. ಹೊಡಿದೇನೆ ನೋಡ್ರಿ, ಒಳಗೆ ಗುಡಿ ಹೆಂಗೈತಿ. ಹೂವಿಂದಲೇ ಮಾಡ್ಯಾರಲ್ಲ ಅದು ಅಕ್ಷರ. ಜಾತ್ರೆ ಇಲ್ಲ ಏನೂ ಇಲ್ಲ ಅಂದ್ರು ಇಷ್ಟು ಕಾಯಂ. ಜಾತ್ರೆ ಇದ್ದಾಗ ಹೆಂಗಿರ್ಬೋದು ಇಲ್ಲಿ. ಇಷ್ಟು ಗಾಡಿಗಳು ಬರ್ತಾವು, ಇಷ್ಟು ಅಂಗಡಿ ಕಾಯಂ ಇರ್ತಾವು. ಗಾಡಿಗೆ ಹಾರ ಹಾಕಿದ್ವಿ ನೋಡ್ರಿ. ಮಂಗ್ಯ ನೋಡ್ರಿ ಏನೋ ತೊಗೊಂಡೈತಿ. ಏನದು ಅಂದ್ರ ಏನೋ ಹಿಡ್ದೈತಲ್ಲ ಅದು ಕೈಯಾಗ, ಮಾವಿನಕಾಯಿನ?
ಹಣ್ಣು ಕಾಯಿ ಒಳಕ ಪಾಯಿ ಒಳಕ ಹಿಡಿತಾವ.
ಹಾಂ, ಸ್ಪಂಜಿನ ಬಾಲ್. ಹ್ಞೂ ಎಲ್ಲ ಇದು. ಹಾಂ, ಅದೇ ಅಂದ್ರೆ ಬರೀ ಗುಡ್ಡಗಳು ಅದಾವ ಈ ಕಡೆ.
ಹೋಮ್ರಿ ಆ ಕಡೆ.
ಹ್ಞೂ ನೋಡ್ರಿ ಹೊಳಿ ತಿಂತಣಿ ಬ್ರಿಡ್ಜ್ ಕಾಣತ್ ನೋಡ್ರಿ ಅಲ್ಲಿ, ತಿಂತಣಿ ಬ್ರಿಡ್ಜ್. ಅದೇ ತಿಂತಣಿ ಬ್ರಿಡ್ಜ್.
ನೋಡಿದ್ದಿಲ್ಲ ನಾನು, ಫಸ್ಟ್ ಟೈಮ್ ಬಂದಿದ್ದು ನಾನು ತಿಂತಿಣಿಗೆ ಇಲ್ಲಿ. ಈ ಗುಡಿಗೂ ಫಸ್ಟ್ ಟೈಮ್ ಬಂದಿದ್ದು, ಅದಕ್ಕೆ ವಿಡಿಯೋ ಮಾಡ್ಕೊತ ಬಂದೆ ಹಾಗೆ. ದೀಕ್ಷಾ, ಏ ದೀಕ್ಷಾ, ಇಲ್ಲೋಡಗ.
ಏಯ್
The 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 ಹಾ ಹಾಯ್ ಮಾಡ್ರಿ. ಟಾಟಾ ಹೋಗ ಮನಿಗೆ. ಟಾಟಾ ಟಾಟಾ ಮಾಡು, ಟಾಟಾ ಮಾಡು, ಟಾಟಾ ಮಾಡು,
ಎಲ್ಲೇ ದೀಕ್ಷು
ಟಾಟಾ ಬಾಯ್
ಎಲ್ಲ ನಿಂದ್ರ ನಿಂದ್ರ ಈ ಕಡೆ ನಿಂದ್ರ ಅಮ್ಮಿ
ಒಲ್ಲೆ ಆಕಿ ಅಲ್ಲಿ
ಈ ಕಡೆ ನಿಂದ್ರ ಈ ಕಡೆ ಎಲ್ಲ ಅಮ್ಮಿ ಒಲ್ಲದ ನೀನ
ಬಾಯ್, ಟಾಟಾ ಟಾಟಾ ಟಾಟಾ. ನನ್ನ ನನ್ನ ಕಡೆ ಬಂದ್ರಳಾಗತ್ತಳ ಆಕಿ. ಹ್ಞೂ
ಎಲ್ಲರೂ ರೆಸ್ಪಾನ್ಸ್ ಕೊಡ್ತಾ.
ಈಗ ಅಮ್ಮಿ
ಇಲ್ಲಿ ಸರ್ಕಸ್ ನೋಡ್ರಿ ಎಷ್ಟು ನಡಕತ್ತೈತಿ ಆಕಿನ ಸಂಬಂಧ.
ಅಮ್ಮಿ ಹಾ ಕುಚ ಹಿಡ್ತೀವ್ರಿ.
ಹ್ಞೂ ಆಯ್ತು ತಗೋಬಾ ನೀ ಎಲ್ಲ. ದೀಕ್ಷಾ ತಗೋ, ನನ್ನ ಕಡೆ ಬಂದ್ರೆ ಅಳತೈತಿ ಹುಡುಗಿ, ನಾ ಮುಟ್ಟಿದ್ನಿ ಅಂದ್ರೆ ಅಳತೈತಿ. ಅಯ್ಯಯ್ಯಯ್ಯ, ತಗೋ ತಗೋ ಬಾಳೆಹಣ್ಣು ತಗೋ.
ಈಗ ತರಿ ಬಾಳೆಹಣ್ಣು ಕೊಡ್ರಿ ಅವು.
ಕಟ್ಟಿಂಗ್ ಮಾಡ್ಯಾರಿಗೆ ಬಾ ಎತ್ಕೊ. ನಾ ಎತ್ಕೊಂಡ್ರೆ ಹೆಂಗೆ ಮಾಡ್ತಾಳೆ ನೋಡ್ರಿ ಈಗ.
ದೀಕ್ಷಾ
ಹಾಗ ಹಾಂ ಒಂದೇ ಸೆಕೆಂಡ್ ಒಳಗೆ, ಒಂದೇ ಸೆ ಈಗ ಒಂದೇ ಸೆಕೆಂಡ್ ಒಳಗೆ ಅಳಸ್ಲೆ ಆಕಿ ನೋಡ್ರಿ.
ದೀಕ್ಷಾ ಅಲ್ಲಿ ನೋಡ್ಕ.
ಬಾ ಅಯ್ಯೋ ಹಿಡ್ಕೊ ಬರಾಕತ್ಲ. ಇಲ್ಲೋಡಗ ಇಲ್ಲೋಡಗ ಇಲ್ಲೋಡಿ ಇಲ್ಲೋಡಿ ಇಲ್ಲೋಡಿ
ಓಯ್ ಓಯ್ ಬೇಕು.
ಗಪ್ ಗಪ್ ಇಲ್ಲೋಡಿ ಏನಿದೆ ಏನಿದೆ ಈಗ ಬೆಕ್ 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 ನೋಡು ಬೆಕ್ ಮ್ಯಾವ್ ಮಾವ್. ಹಾ ನಗಾಕತ್ಲ ನಗಾಕತ್ತಿ ಅಳಾಕತ್ತಿ ಗೊತ್ತಾಗಲ್ತ ನನಗೆ. ಗಪ್ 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 ನಾ ಹಾಂ ಗಪ್ ಗಪ್ ಹಾಂ ಹಾಂ ಹಾಂ
ಆ ಮಾಡ ಆ ಮಾಡ ಬಾಳೆಹಣ್ಣು ತಿಂತೀಯ? ಹೇಳಿ ಹೇಳಿ.
ಮೂರು ದಿವಸ ಆಯ್ತು ಬಂದು ಮುಟ್ಟಿದ್ರೆ ಅಳಾಗತ್ತಾಳ. ನಾನು ನೋಡೋಣ ಯಾರ ಎತ್ಕೊಂಡ ಅಳಾಗತ್ತಾಳ. ಇಲ್ಲ ಗಪ್ಪ ಇಲ್ಲ ಗಪ್ಪ ಯಾಕೆ ಮಾಡ್ತಿ?
ಹಾಂ ತೆಗಿ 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 ತೆಗಿ.
ಇಲ್ಲ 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 ಅಯ್ಯವ್ವ ಅಯ್ಯೋ ತಗೋ.
ಈಗ ಅಮ್ಮಿ ಈಗ ಬಾಳೆಹಣ್ಣು ತಿಂತಾವಳ.
ಹಾಂ ಆಯ್ತು ಗಪ್ಪ ಅಲ್ ನೋಡು, ಒಮ್ಮಲ್ಲಿ ಗಪ್ಪ ಅಲ್ ನೋಡಿ ಈಗ. ಈಗ ಸೈಲೆಂಟ್, ಒಂದೇ ಸಲಕ್ಕೆ ಸೈಲೆಂಟ್.
ಗೊತ್ತ ಬಾಯ್
ಹಿಂಗೆ ಬಿಡ್ತೋಣ ಒಂದು ಏಟ್ ನೀನು.
ಹ್ಞೂ ಇಲ್ಲ ಬೇಡ.
ಇಲ್ಲ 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 ಅಳಗ ದೂರ ಹೋದ್ನಾ.
ಏಯ್ ಇಲ್ಲ ಬಡಿ ಬಡಿ. ಸರಿ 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 ಸರಿ. ಮ್ಯಾವ್. ಬಾ ಬಾ.
ಹ್ಞೂ ಈಗ ನಾ ದೂರ ಹೋದ್ನೇ ನಗ್ತಾಳ, ನಾ ಎಷ್ಟು ದೂರ ಹೋಕ್ಕಿ ನಾಟ್ ನಗ್ತಾಳ ಆಕಿ.
ಗಂಡ ಸೇರ್ಬೇಕತ್ತೆ.
ಈಗ ಮತ್ತೆ ಅಳ್ತಾಳ ನೋಡಿ.
ದೀಕ್ಷಾ
ಹಾಯ್ ದೀಕ್ಷಾ, ಹಾಯ್. ಬಾ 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 ಇಲ್ಲಿ ಬಾ.
ಬಾಯ್ನು
ಹ್ಞೂ ತಿನ್ಸಿ ಒಲ್ಲೆ ಅಂತ ನೋಡಿ, ತಿನ್ನು. ನನ್ನ ಕಡೆ ನೋಡ್ಬೇಡ ನೀ. ಒಲ್ಲೆ ಒಲ್ಲೆ ಸರಿ, ಒಲ್ಲೆ ಅಂದ್ರೆ ಅರ್ಥ ಆಗಲ್ಲ. ಒಲ್ಲೆ ಅನ್ನಾಗತ್ತಾಳ ಆಕಿ. ಏ ಏನು ಕಾಡಿಸ್ತಾರೆ ಇವರು ನೋಡ್ರಿ.
ಇಡಿ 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 ಇಡಿ. ಏ ಇಡಿ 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 ಇಡಿ
ಇಲ್ಲ ತಗೋ ತಿನ್ನು. ಹಾಂ ತಿನ್ನು.
ಗೊತ್ತ.
ಇಡಿ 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 ಸರಿ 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 ಸರಿ. ಎಲ್ಲ ದೀಕ್ಷಿ, ಎಲ್ಲ ಎಲ್ಲ ಎಲ್ಲ. ಈಗ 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 ಏಯ್ ಅಡ್ಡಿ.
ದೀಕ್ಷಾ, ಹೋಗ.
ಮ್ಯಾವ್.
ಇಲ್ಲ, ಲೈಟ್ ಹಾಕಲ್ಲ ಯಾಕಂದ್ರೆ ನಿಂದ್ರಸ್ತೀನಿ ತಡಿ, ಅಂದ್ರೆ ಕಾಣ್ತಾನ
ಫಸ್ಟ್ ಕೊಡ ಒಂದು ಕೊಡು.
ಹೊಡಿ ಹೊಡಿ ಹೊಡಿ.
ಹೊಡಿ ಹೊಡಿ, ಈಗ ಹೊಡಿ ಹೊಡಿ. ಹಪ್ಪನ ಹೊಡಿತೀನಿ ನೋಡಿ ನಿನಗೆ.
ಅವು
ನಗುತ್ತಾಳ ನಗುತ್ತಾಳ ನಗುತ್ತಾಳ.
ಸಿಕ್ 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 ಸಿಕ್.
ಏನು ಯಾವಾಗ ನಗತಿ? ಏನ್ ಮಾಡಕತ್ತಿ? ನಯಾಗತ್ತೆ ಅಳಗತ್ತೆ ಅಳಗತ್ತೆ ಅಂತ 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 ಅಂತ.
ಗೊಂಬೆ ಕಸ್ಕ, ಗೊಂಬೆ ಕಸ್ಕ
ಹಿಡ್ಕೊ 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 ಹಿಡ್ಕೊ.
ತಗೋ, ಗೊಂಬೆ ತಗೋ.
ನೋಡ್ರಿ ಹೆಂಗ್ ಸುಮ್ ಕುಂತಾಳ. ಯಾಕಂದ್ರೆ ಈಗ ನನ್ನ ಮುಖ ಕಾಣಕತ್ತಿಲ್ಲ ಆಕಿ. ಈಗ ನನ್ನ ಮುಖ ಕಾಣ್ತಂದ್ರೆ ಅಳಕ್ ಚಾಲು ಮಾಡ್ತಾಳ. ಅದಕ್ಕೆ ಈ ಥರ ಹೊತ್ಕೊಂಡಿನಿ. ಎಲ್ಲರೂ ಕುಂತೆ ಅಂದ್ರೆ ಅಳ್ತಾಳ, ಅಡ್ಡಾಡ್ತಿರ್ಬೇಕು. ಎಷ್ಟು ಕುಂತ ಅಡ್ಡಾಡ್ಬೇಕು. ಏನ್ ನೋಡಿ, ಏನ್ ನೋಡಿ ದೀಕ್ಷಾ, ಏನಾಗ್ಯಾವ ನೋಡಿ ತಲೆಗ. ಅಡಿ ಚೈನಿ ಅಡಿಕ್ ಹೋಗಿ ಹೊತ್ತೆಗ ನೋಡ್. ಹಾ, ಏ ಏ- ಏನಾಗ್ಯಾವ ನೋಡು, ಏನಾಗ್ಯಾವ ನೋಡು, ನೋಡು ತಲೆಗೆ ಏನ್ ತಲೆಗೆ ಏನಾಗ್ಯಾವ ನೋಡು. ಇಲ್ಲ ನೋಡು, ತಲೆಗೆ ನೋಡು. ಇವ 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 ಕಿತ್ತು ಬಿಡು ಎಲ್ಲ ಇದು ಕೂದಲು ನೋಡು. ಮಾಮ ಬೇಗತ್ತ ನೋಡಿ ನಿನಗೆ.